ಇನ್ನು ತಮ್ಮ ಕಷ್ಟದ ಪರಿಸ್ಥಿತಿಯಲ್ಲಿ ಬ್ಯಾಂಕ್ನಲ್ಲಿ ಸಾಲವನ್ನ ಪಡೆದಿರ್ತಾರೆ. ಆ ಸಾಲ ಪಡೆದಂತಹ ತಂದೆ ಸತ್ರೆ ಆ ಸಾಲವನ್ನ ಮಗ ಮರುಪಾವತಿಸಬೇಕೇ ಎಂಬುದರ ದೊಡ್ಡ ಒಂದು ಪ್ರಶ್ನೆ ಇದೆ. ಇದಕ್ಕೆ ಕಾನೂನು ಯಾವ ರೀತಿ ಉತ್ತರಿಸುತ್ತೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹೌದು ವೀಕ್ಷಕರೇ, ಮನೆ ಕಟ್ಟುವುದು, ವ್ಯವಹಾರ ಪ್ರಾರಂಭಿಸುವುದು ಅಥವಾ ತಮ್ಮ ಮಗಳ ಮದುವೆಗೆ ಅಂತೇಳಿ ಮುಂತಾದ ವಿವಿಧ ಕಾರಣಗಳಿಗಾಗಿ ಅನೇಕ ಜನರು ಬ್ಯಾಂಕ್ಗಳಿಂದ ಸಾಲ ಪಡೆಯುತ್ತಾರೆ. ಆದರೆ ಕೆಲವರು ಸಾಲ ತೀರಿಸಲು ಸಾಧ್ಯವಾಗದೆ ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ. ಕೆಲವರು ಸಾಲ ತೀರಿಸುವ ಮೊದಲೇ ಹಠಾತ್ತನೆ ಸಾಯುತ್ತಾರೆ. ಹಾಗಾದರೆ ಸಾಲಗಾರನು ಸತ್ತಾಗ ಅವನ ಮಗ ಅಥವಾ ಮಕ್ಕಳು ಅವನ ಸಾಲವನ್ನು ತೀರಿಸಬೇಕೆ? ಆ ಸಾಲವನ್ನು ಯಾರು ಪಾವತಿಸುತ್ತಾರೆ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಅಂತಹ ಸಾಲವನ್ನು ತೀರಿಸಲು ಯಾರು ಹೊಣೆ? ಅಂತಹ ಸಂದರ್ಭಗಳಲ್ಲಿ bank ಹಣವನ್ನು ಹೇಗೆ ವಸೂಲಿ ಮಾಡುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಈ ಹಿಂದೆ supreme court 2001ರಲ್ಲಿ ತೀರ್ಪು ನೀಡಿತ್ತು. ಸಾಲ ಪಡೆದವರು ಸಾಲ ತೀರಿಸದೆ ಸತ್ತರೆ ಸಾಲದ ಹೊರೆ ಮಕ್ಕಳ ಮೇಲೆ ಬೀಳುತ್ತದೆಯೇ? ಕೆಲವು ಸಂದರ್ಭಗಳಲ್ಲಿ ಮಾತ್ರ ತಂದೆ ಸಾಲ ತೆಗೆದುಕೊಂಡು ಅದನ್ನು ತೀರಿಸುವ ಮೊದಲೇ ಸತ್ತರೆ ಮಗ ತಂದೆ ತೆಗೆದುಕೊಂಡ ಸಾಲವನ್ನು ತೀರಿಸಬೇಕಾಗಬಹುದು. ಆದರೆ ಅದು ಸಂಪೂರ್ಣವಾಗಿ ಸಂದರ್ಭಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಭಾರತೀಯ ಉತ್ತರಾಧಿಕಾರ ಕಾಯ್ದೆ 1925, ಈ ಉತ್ತರಾಧಿಕಾರ ಕಾನೂನಿನ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಮರಣದ ಸಮಯದಲ್ಲಿ ತೆಗೆದುಕೊಂಡ ಸಾಲವನ್ನು ಮರುಪಾವತಿಸದಿದ್ದರೆ ಅಂತಹ ಸಂದರ್ಭದಲ್ಲಿ ಬ್ಯಾಂಕುಗಳು ಮಗನ ಆಸ್ತಿಯಿಂದ ಸಾಲವನ್ನು ವಸೂಲಿ ಮಾಡುತ್ತವೆ. ಹೆಚ್ಚುವರಿಯಾಗಿ ಸಿಪಿಸಿ ಸೆಕ್ಷನ್ 50ರ ಅಡಿಯಲ್ಲಿ ಉತ್ತರಾಧಿಕಾರಿಯು ತನ್ನ ತಂದೆಯ ಸಾಲವನ್ನ ಮರುಪಾವತಿಸಲು ಹೊಣೆಗಾರನಾಗಿರುತ್ತಾನೆ. ಆದಾಗ್ಯೂ ಮಗನು ತನ್ನ ತಂದೆಯಿಂದ ಆಸ್ತಿಯನ್ನು ಪಡೆದಾಗ ಮಾತ್ರ ಇದು ಅನ್ವಯಿಸುತ್ತದೆ. ಉತ್ತರಾಧಿಕಾರಿ ಮಗನಾಗಿದ್ದರೆ ಮತ್ತು ಅವನು ತನ್ನ ಮೃತ ತಂದೆ ಅಥವಾ ಅವನ ಪೂರ್ವಜರಿಂದ ಆಸ್ತಿಯನ್ನು ಅನುವಂಶಿಕವಾಗಿ ಪಡೆಯದಿದ್ದರೆ ಸಾಲದ ಹೊರೆ ಮಗನ ಮೇಲೆ ಬೀಳುವುದಿಲ್ಲ. ತಂದೆ ತೆಗೆದುಕೊಂಡ ಸಾಲವನ್ನು ಮರುಪಾವತಿಸಲು ಬ್ಯಾಂಕುಗಳು ಮಗನ ಒತ್ತಾಯಿಸಲು ಸಾಧ್ಯವಿಲ್ಲ. ಭಾರತೀಯ ಒಪ್ಪಂದದ ಕಾಯ್ದೆ 1872ರ ಪ್ರಕಾರ ಯಾವುದೇ ಸಾಲಕ್ಕೆ ಕಾನೂನು ಹೊಣೆಗಾರಿಕೆ ಒಪ್ಪಂದ ಮಾಡಿಕೊಂಡ ವ್ಯಕ್ತಿಗೆ ಮಾತ್ರ ಅನ್ವಯಿಸುತ್ತದೆ. ಇದರರ್ಥ ತಂದೆ ತೆಗೆದುಕೊಂಡ ಸಾಲಕ್ಕೆ ಮಗ ಯಾವುದೇ ರೀತಿಯಲ್ಲಿ ಖಾತರಿದಾರನಲ್ಲದೆ ತಂದೆ ತೆಗೆದುಕೊಂಡ ಸಾಲಕ್ಕೆ ಮಗನು ವೈಯಕ್ತಿಕವಾಗಿ ಹೊಣೆಗಾರಿಕನಾಗುವುದಿಲ್ಲ. ಮಗ ಯಾವುದಕ್ಕಾದರೂ ಜಾಮೀನುದಾರರಾಗಿದ್ದರೆ ತಂದೆ ತೆಗೆದುಕೊಂಡ ಸಾಲವನ್ನು ಸಂಪೂರ್ಣವಾಗಿ ಮರುಪಾವತಿಸುವ ಜವಾಬ್ದಾರಿ ಮಗನ ಮೇಲೆ ಬೀಳುತ್ತದೆ.
ಇದಲ್ಲದೆ Supreme Court K Rajiv Mouli versus AVK KN Swamy 2001 5 SCC 37ರ ಪ್ರಕರಣದ ತೀರ್ಪಿನ ಪ್ರಕಾರ, ಉತ್ತರಾಧಿಕಾರಿ ಯಾವುದೇ ಆಸ್ತಿಯನ್ನು ಅನುವಂಶಿಕವಾಗಿ ಪಡೆಯದಿದ್ದರೆ ಮಗನು ತಂದೆಯ ಸಾಲಕ್ಕೆ ಹೊಣೆಗಾರನಾಗುವುದಿಲ್ಲ ಎಂದು. ಹಿಂದೂ ಉತ್ತರಾಧಿಕಾರ ಕಾಯ್ದೆಯ ಪ್ರಕಾರ ಆಸ್ತಿಯ ಅವಿಭಕ್ತ ಕುಟುಂಬಕ್ಕೆ ಸೇರಿದರೆ ಮತ್ತು ಬ್ಯಾಂಕಿನಿಂದ ಪಡೆದ ಸಾಲವು ಸಾಮಾಜಿಕ ಅಥವಾ ಕೌಟುಂಬಿಕ ಉದ್ದೇಶಗಳಿಗಾಗಿ ಆಗಿದ್ದರೆ, ಅಂತಹ ಸಂದರ್ಭಗಳಲ್ಲಿ ಉತ್ತರಾಧಿಕಾರಿಗಳು ತಾವು ಅನುವಂಶಿಕವಾಗಿ ಪಡೆದ ಆಸ್ತಿಯಿಂದ ಸಾಲವನ್ನು ಮರುಪಾವತಿಸಬೇಕಾಗುತ್ತದೆ. ಇನ್ನು ಸಂಕ್ಷಿಪ್ತವಾಗಿ ಹೇಳುವುದಾದರೆ, ತಂದೆ ತೆಗೆದುಕೊಂಡ ಸಾಲವನ್ನು ಮರುಪಾವತಿಸಲು ಮಗನು ವೈಯಕ್ತಿಕವಾಗಿ ಹೊಣೆಗಾರನಾಗಿರುವುದಿಲ್ಲ. ಆದಾಗ್ಯೂ ಮಗನು ತನ್ನ ತಂದೆಯಿಂದ ಅನುವಂಶಿಕವಾಗಿ ಪಡೆದ ಆಸ್ತಿಯನ್ನು ಹೊಂದಿದ್ದರೆ ಮಾತ್ರ ಅವನು ತನ್ನ ತಂದೆಯ ಸಾಲಕ್ಕೆ ಹೊಣೆಗಾರನಾಗಿರುತ್ತಾನೆ. ಪಿತ್ರಾರ್ಜಿತ ಆಸ್ತಿ ಇಲ್ಲದಿದ್ದರೆ ಮಗನು ಬ್ಯಾಂಕಿನಿಂದ ಪಡೆದ ಸಾಲವನ್ನು ಮರುಪಾವತಿಸುವ ಜವಾಬ್ದಾರಿಯನ್ನು ಹೊಂದಿರುವುದಿಲ್ಲ. ಸೊ ಇದು ಸಂಪೂರ್ಣ ಕಾನೂನಿನ ಪ್ರಕಾರ ಇದು ಸಂಪೂರ್ಣ ಮಾಹಿತಿ ಇರ್ತದೆ. ಸೊ ಬೇಕಾಬಿಟ್ಟಿಯಾಗಿ ಕೂಡ ಯಾರು ಸಾಲವನ್ನು ಮಾಡಬಾರ್ದು. ಅದರ ಅರ್ಥ ಅದರ ಸಂಬಂಧಪಟ್ಟಂತಹ ವೈಯಕ್ತಿಕವಾಗಿ ಸಾಲವನ್ನು ಮಾಡಬಹುದು. ಇದು ಕಾನೂನಿನ ಪ್ರಕಾರ ಆದೇಶ ಕೂಡ ಇರ್ತದೆ.